ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಇವತ್ತು ಏನು ಎಷ್ಟು ಒಂದು ಮೆಡಿಕಲ್ ಫೆಸಿಲಿಟಿ ಏನೇ ಅದನ್ನ ಡಾಕ್ಟರ್ ಹತ್ರ ಹೋಗಿ ನಾವು ತೋರಿಸ್ಕೋಬೇಕಂತಂದ್ರೆ ಲಕ್ಷಾಂತರ ರೂಪಾಯಿ, ಸಾವಿರ ಸಾವಿರಾರು ರೂಪಾಯಿ ಯಾವ ತರ ಖರ್ಚಾಗುತ್ತೆ ಅಂತ ಹೇಳಿ ನಿಮ್ಗೆಲ್ಲ ಗೊತ್ತಿದೆ. ಅಂತ ಸಂದರ್ಭದಲ್ಲಿ ನಮ್ಮ ರಜಾಕ್ ಅವರು ಮತ್ತೆ ಮುಖ್ಯವಾಗಿ ನಮ್ಮ ವೈದೇಹಿ ಹಾಸ್ಪಿಟ್ಲ್ ಅವರು ಅವರೆಲ್ಲ ಸೇರ್ಕೊಂಡು ನಿಮ್ಗೆಲ್ಲ ಇವತ್ತೆಲ್ಲ ಆಪರೇಷನ್ಗಳೆಲ್ಲ ಫ್ರೀಯಾಗಿ ಮಾಡಿಸ್ತೀವಿ, ನಾವು ಕರ್ಕೊಂಡು ಹೋಗಿ ಅಂತ ಹೇಳಿ ಅವರೆಲ್ಲ ತಿಳಿಸ್ತಿದ್ರು. ಅವ್ರಿಗೂ ನನ್ನ ಧನ್ಯವಾದಗಳು ಹೇಳಕ್ ಇಚ್ಛೆ ಪಡ್ತೀನಿ. ವೈದೇಹಿ ಹಾಸ್ಪಿಟ್ಲ್ ಅಂದ್ರೆ ಅದು ನಮ್ಮ ಸ್ವಂತ ಕುಟುಂಬ ಇದ್ದಂಗೆ. ಆದಿಕೇಶ್ವರ ನಾಯ್ಡು ಅವರು ನಮ್ಮ ಫ್ಯಾಮಿಲಿ ಫ್ರೆಂಡ್ ಅವರು. ಅಂತ ಹಾಸ್ಪಿಟ್ಲ್ ಇವತ್ತು Ballari ಗೆ ಬಂದು ಇವತ್ತು ಈ ಸೇವಾ ಕಾರ್ಯಕ್ರಮದಲ್ಲಿ ಅವರು ಭಾಗಿ ಆಗಿದ್ದಾರೆ. ಏನ್ ರಜಾಕ್ ಅವ್ರು ಹೇಳ್ತಿದ್ರು ಇವತ್ತು ಇವತ್ತು ಟೆಸ್ಟಿಂಗ್ಗಳೆಲ್ಲ ಆದ್ಮೇಲೆ ಯಾರಿಗಾದ್ರೂ ಆಪರೇಷನ್ ಮಾಡ್ಬೇಕಂತ ಬಂದಾಗ ನನ್ನ ಅನಿಸಿಕೆ ಏನಂತಂದ್ರೆ ಆ ದುರ್ಗಮ್ಮನ ಹತ್ರ ಕೋರ್ಕೊಳ್ಳೋದು ಯಾರಿಗೂ ಆಪರೇಷನ್ ಆಗ್ಬಾರ್ದಂತ ನನ್ನ ಅನಿಸಿಕೆ. ಆದ್ರೆ ದೇವ್ರ ತಲೆಬರ ನಾವು ತಪ್ಸಕ್ ಆಗಲ್ಲ. ಆ ತರ ಏನಿದ್ರೆ ನಾವೇ ಸ್ವಂತ ರಜಾಕ್ ಅವರಾಗಿರ್ಬೋದು, ಭರತ್ ರೆಡ್ಡಿ ಆಗಿರ್ಬೋದು, ನಮ್ಮ ಇಲ್ಲಿ ಕುಂತಂತವ್ರು ಎಲ್ಲರೂ ತಮ್ಮನ್ನ ಸ್ವಂತ ಕುಟುಂಬದ ತರ ನೋಡ್ಕೊಂಡು ಬೆಂಗಳೂರು ಕರ್ಕೊಂಡೋಗಿ ನಾವೇ ಆಪರೇಷನ್ ಅನ್ನು ಮಾಡಿಸ್ಕೊಂಡು ಬಂದು ಮಾಡಿಸ್ಕೊಂಡು ನಿಮ್ಮನ್ನ Ballari ಗೆ ನಾವು ಕರ್ಕೊಂಡ್ ಬರ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅದ್ರ ಜೊತೆಗೆ ಇವತ್ತೇನು ರಜಾಕ್ ಅವ್ರಿಗೆ ಕ್ಯಾಂಪ್ ಮಾಡಿದ ತಕ್ಷಣ ನನಗೊಂದು ಅನಿಸ್ತು, ಚಿಕ್ಕ ನಮ್ಮ ರಜಾಕ್ಗೆ ಒಂದು ವಾರ್ಡಲ್ಲಿ ಒಂದು ಕ್ಯಾಂಪ್ ಮಾಡ್ಬೇಕಂತ ಹೇಳಿ ಅವ್ರ ಉದ್ದೇಶ ಇದೆ. ನಾನೊಂದು ಎಂ ಎಲ್ ಎ ಆಗಿ ಪ್ರತಿ ವಾರ್ಡಲ್ಲಿ ಒಂದು ಈ ತರ ಕ್ಯಾಂಪ್ ಮಾಡಿದ್ರೆ ಬಡ ಜನರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಇವತ್ತು ರಜಾಕ್ ಅವ್ರ ಕೆಲಸ ಮಾಡಿದ್ಮೇಲೆ ನನಗೆ ಗೊತ್ತಾಗ್ತದೆ. ಇದೇ ರೀತಿಯಲ್ಲಿ ಮುಂಬರುವಂತ ದಿನದಲ್ಲಿ ಇಡೀ ಏನ್ ನಮ್ದು ಇಪ್ಪತ್ತೊಂಬತ್ತು ವಾರ್ಡ್ಗಳು Ballari ಯಲ್ಲಿ ಬರುತ್ತೆ, ಅಲ್ಲೆಲ್ಲ ಟಚ್ ಲೈಫ್ ಫೌಂಡೇಶನ್ ಕಡೆಯಿಂದ ನಮ್ಮ ಕಾರ್ಯಕರ್ತನ ಎಲ್ಲರನ್ನು ಸೇರಿಸ್ಕೊಂಡು ನಾವು ಒಂದು ದೊಡ್ಡದಾಗಿ ಈ ಹೆಲ್ತ್ ಕ್ಯಾಂಪ್ ಅನ್ನು ಆಯೋಜನೆ ಮಾಡ್ತೀವಿ ಅಂತ ಹೇಳ್ತಾ ಇಡೀ Ballari ಜನತೆಗೆ ಅನುಕೂಲ ಆದ್ರೆ, ಯಾಕಂದ್ರೆ ಅವ್ರು Ballari ಜನತೆಯ ಆಶೀರ್ವಾದದಿಂದನೇ ಇವತ್ತು ಭರತ್ ರೆಡ್ಡಿ ಈ ಸ್ಥಾನದಲ್ಲಿ ನಿಂತಿದ್ದಾನೆ, ನೀವೆಲ್ಲ ಆಶೀರ್ವಾದದಿಂದನೇ ಭರತ್ ರೆಡ್ಡಿ ಸ್ಥಾನಕ್ಕೆ ಬಂದಿದ್ದಾನೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಇದೇ ರೀತಿಯಲ್ಲಿ ತಾಯಿ ದುರ್ಗಮ್ಮ, ನೀವೆಲ್ಲರೂ ನನ್ನ ಕೊನೆಯ ಉಸಿರು ಇರೋವರೆಗೂ ನಿಮ್ಮ ಸೇವೆ ಮಾಡೋ ಶಕ್ತಿ ನನಗೆ ಕೊಡ್ತೀನಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು Ballari ಯಲ್ಲಿ ಶ್ರೀ ಜನಪ್ರಿಯ ಶಾಸಕರಾದ ನಾರಾ ಭರತ್ ರೆಡ್ಡಿ ಅಭಿಮಾನ ಬಳಗವನ್ನು ಮಾಡಿರ್ತಕ್ಕಂಥ ನಮ್ಮ ಅಬ್ದುಲ್ ರಜಾಕ್ ನನ್ನ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಸರ್ ನಮ್ಮ ಓಣಿಯಲ್ಲಿರ್ತಕ್ಕಂಥವ್ರು, ನಮ್ಮ ಏರಿಯಾದಲ್ಲಿರ್ತಕ್ಕಂಥವ್ರಿಗೆ ಇಂಥ ಒಳ್ಳೆಯ ಸೌಲಭ್ಯಗಳು ಅವರಿಗೆ ಸಿಗಬೇಕು, ದಯಮಾಡಿ ಅಂಥ super speciality ಸೌಲಭ್ಯಗಳನ್ನು ಸೌಲಭ್ಯಗಳನ್ನು ನಮಗೆ ಒದಗಿಸ್ಕೊಡ್ಬೇಕು.
T T T T T Check test test
ನಾನು ಅದನ್ನೆಲ್ಲ ಜನರನ್ನೆಲ್ಲ ಸೇರಿಸಿ ಅವರಿಗೆ ಆರೋಗ್ಯ, ಒಳ್ಳೆಯ ಆರೋಗ್ಯ ಸಿಗುವಂಥ ವ್ಯವಸ್ಥೆಯನ್ನು ನಾನು ಮಾಡ್ತೀನಿ ಅಂಥೇಳಿ ಸುಮಾರು ಒಂದು ಇಪ್ಪತ್ತು ದಿವಸದಿಂದ ಆತ ಮತ್ತು ಆತನ ಟೀಮ್ ಅಷ್ಟೊಂದು ಶ್ರಮಪಟ್ಟು ನನಗೆ ಇದು ಮಾಡಿದಾಗ ನಾವು ಅಲ್ಲಿಂದ ವ್ಯವಸ್ಥೆಯನ್ನು ಮಾಡಿದ್ವಿ. E C G, echo, tablets, ಆಮೇಲೆ ಅಲ್ಲಿನ ಡಾಕ್ಟ್ರು, ಕಣ್ಣಿಂದು, ಹಾರ್ಟು, ಕ್ಯಾನ್ಸರು, ನರದ್ದು, ಎಲುಬಿಂದು ಎಲ್ಲ ರೀತಿಯಿಂದ ಬಂದಿದ್ವಿ. ಕಣ್ಣಿನ ಸಮಸ್ಯೆ ಅಥವಾ ಕಣ್ಣಿನ ಪೊರೆ ಏನಾದರೂ ಬಂದರೂ ಕೂಡ ಅಬ್ದುಲ್ ರಜಾಕ್ ವ್ಯವಸ್ಥಿತವಾಗಿ ಟೀಮನ್ನು ರೆಡಿ ಮಾಡಿದ್ದಾನೆ. ಅಂಥ ಸರ್ಜರಿ ಏನಿದ್ರು ಕೂಡ ಕರ್ಕೊಂಡೋಗಿ ಉಚಿತವಾಗಿ ಆಪರೇಷನ್ ಮಾಡಿಸುವಂಥ ವ್ಯವಸ್ಥೆ ಇದೆ. ಆಮೇಲೆ ಉಳಿದಂತೆ ಕ್ಯಾನ್ಸರ್ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಆಮೇಲೆ ನರದ್ದಾಗಿರ್ಬೋದು, ಎಲುಬು ಕೀಲು, ಇಂಥ ದೊಡ್ಡ ಆಪರೇಷನ್, ಕಿಡ್ನಿ ಸ್ಟೋನ್ ಆಗಿರ್ಬೋದು, ಇವನ್ನೆಲ್ಲವನ್ನು ನಾನು ಬೆಂಗಳೂರಿಗೆ ಕರ್ಕೊಂಡೋಗಿ ಉಚಿತವಾಗಿ ಅವರ ಬಿ ಪಿ ಎಲ್ ಕಾರ್ಡು ಮತ್ತು ಯಶಸ್ವಿನಿ ಕಾರ್ಡ್ ಏನಾದರೂ ಇತ್ತು ಅಂತಂದರೆ ಸಹ ಪಾವತಿ ಆಧಾರದ ಮೇಲೆ ಬರೀ ಟೆಸ್ಟ್ಗಳಿಗೆ ಅಷ್ಟೇ ಅಮೌಂಟು, ಸರ್ಜರಿ ಎಲ್ಲ ಉಚಿತವಾಗಿ ಆಗ್ತಕ್ಕಂಥದ್ದು ಮತ್ತು ಹೋಗೋ ಚಾರ್ಜನ್ನು ಕೂಡ ನಾವು ಕೊಟ್ಟು ಕರ್ಕೊಂಡು ಹೋಗೋಂಥ ವ್ಯವಸ್ಥೆ ಈ ಈ ಕ್ಯಾಂಪಲ್ಲಿ ಆರ್ಗನೈಸ್ ಮಾಡಿದ್ವಿ. ಆಮೇಲೆ ಅಬ್ದುಲ್ ರಜಾಕ್ ಒಳ್ಳೆ ನೀಟಾಗಿ ಒಂದು ಆಸ್ಪತ್ರೆಯನ್ನೇ ಇವತ್ತು ಪಾಪಾಯಲ್ಲಿ ನಿರ್ಮಾಣ ಮಾಡಿದೆ. ಹಾಸ್ಪಿಟ್ಲ್ ಯಾವ ಥರ ಸಿಸ್ಟಮೆಟಿಕ್ ಇರುತ್ತೋ, ಶುಗರ್ ಟೆಸ್ಟು, ಬ್ಲಡ್ ಟೆಸ್ಟು, ಆಮೇಲೆ ಬಿ ಪಿ ಟೆಸ್ಟು, ಡೆಂಟಿಸ್ಟು, ವ್ಯವಸ್ಥಿತವಾಗಿ ಟ್ಯಾಬ್ಲೆಟ್ಸ್ ಕೌಂಟ್ರ್ ಬೇರೆ, ಇ ಸಿ ಜಿ ಕೌಂಟ್ರ್ ಬೇರೆ, ನೀಟಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಇಂಥ ವ್ಯಕ್ತಿ ನಿಮ್ಮ ಏರಿಯಾದಾಗ ಇದ್ದಾನೆ ಅಂತಂದರೆ ನೀವು ಒಂದು ರೀತಿಯಿಂದ ಪುಣ್ಯವಂತರಂತ ನಾನು ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಎಲ್ಲರಲ್ಲಿ ದುಡ್ಡಿದೆ, ಎಲ್ಲರಲ್ಲೂ ಇದಿದೆ, ಬಟ್ ಓಡಾಡುವ ಮನಸ್ಸು ಅದು ಇರ್ಬೇಕಂದ್ರೆ ಭಾಳ ಕಷ್ಟ, ಅಪರೂಪ. ಅಂಥ ವ್ಯಕ್ತಿ ಅಂದರೆ ನಾನು ಅಬ್ದುಲ್ ರಜಾಕ್ ಅಂತ ಹೇಳ್ತೀನಿ. ಅವನಿಗೂ ನಮ್ಮ ವೈದೇಹಿ ಆಸ್ಪತ್ರೆ ತಂಡದ ಪರವಾಗಿ ಅವನಿಗೂ ನಾನು ಕೃತಜ್ಞ.
ಹೇಳ್ರಿ ಸರ್.
ನಮಸ್ಕಾರ ಎಲ್ಲರಿಗೆ. ಇವತ್ತು ಉಚಿತ ಹೆಲ್ತ್ ಕ್ಯಾಂಪ್ ಮತ್ತು I checkup camp ಇಟ್ಟಿವಿ ಪಾಪಾಯಿ ಹಾಲ್ನಲ್ಲಿ. ಸುಮಾರು ನೂರಾರು ಜನ ಆಲ್ರೆಡಿ ಇಲ್ಲಿ ಬಂದು ಅವರು ಲಿಸ್ಟ್ ಮಾಡ್ಕೊಂಡು ಇದಾರ. ತಾವು ಎಲ್ಲರಿಗೂ ಒಂದು ವಿನಂತಿ ಏನಂದ್ರೆ, ಜಲ್ದಿ ಬಂದು ನಿಮ್ದು ಒಂದು ಟೋಕನ್ಸ್ಗಳು ತಗೊಂಡು ಈ ಚೆಕಪ್ಪಿಗೆ ಇ ಸಿ ಜಿ ಕೂಡ ಮಾಡ್ತಿದಾರ. ಬೆಂಗಳೂರಿನಿಂದ ಮಷಿನ್ಸ್ ಕೂಡ ತಗೊಂಡ್ಬಂದಾರ. ಯಾರ ಯಾರ್ಯಾರಿಗೆ ಅದು ಅವಸರ ಇದೆಯಾ, ಅವ್ರೆಲ್ಲರೂ ಬಂದು ಒಂದ್ಸರಿ ನೋಡ್ಕೊಂಡು ನೋಡ್ಸ್ಕೋಬಹುದು. ಉಚಿತ ಆರೋಗ್ಯಕ್ಕೆ ಇದು ಕೂಡ ಮಾಡ್ತಿದ್ವಿ, ಹೆಲ್ತ್ ಕ್ಯಾಂಪ್ ಕೂಡ ಮಾಡ್ತಿದ್ವಿ. ಮಾನ್ಯ ಶಾಸಕರಾದ ನಾರಾ ಭರತ್ ರೆಡ್ಡಿ ಅಭಿಮಾನ ಬಳಗ ಇಂದ ಅಬ್ದುಲ್ ರಜಾಕ್.
ಹೇಳ್ರಿ, ಏನು ಉದ್ದೇಶಕ್ಕಾಗಿ ಮಾಡ್ತೀವಿ?
ಸರ್, ಉದ್ದೇಶ ಏನಿಲ್ಲ ಸರ್. ನಮ್ಮ ಬಡವ ಜನರಲ್ಲಿ Ballari ಅಕ್ಕಪಕ್ಕದಲ್ಲಿ, ನಿನ್ನೆ ನಾನು ಹೇಳ್ದಂಗ ಅಕ್ಕಪಕ್ಕದಲ್ಲಿ ಬಹಳಷ್ಟು ಸಲ ಸ್ಲಮ್ಗಳು ಇದೆ. ಆ ಸ್ಲಮ್ಗಳಲ್ಲಿ ಬಹಳಷ್ಟು ಜನಗೆ ಗೊತ್ತಾಗುದಿಲ್ಲ ಯಾವ ಡಾಕ್ಟರ್ಗಳು ಎಲ್ಲಿ ಹೋಗ್ಬೇಕು, ಎಷ್ಟು ಇದು ಮಾಡ್ಬೇಕಂತ. ಇಲ್ಲಿ ಒಂದೇ ಕ್ಯಾಂಪ್ ನಲ್ಲಿ ನಾವು ಸುಮಾರು ಹೆಲ್ತ್ ಮತ್ತು ಡೆಂಟಲ್ ಮತ್ತು ಐ ಇದು ಚೆಕಪ್ ಕೂಡ ಇದು ಇಟ್ಬಿಟ್ಟಿವಿ. ಅದಕ್ಕೋಸ್ಕರ ತಮ್ಮನೇಲಿ ತಮ್ಮೆಲ್ಲ ವಿನಂತಿ ಏನಂದ್ರೆ, ಒಂದ್ಸಲಿ ಬಂದು ಈ ಚೆಕಪ್ಗೆ ಲಾಭ ತಗೊಂಡು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.